ವೀಕ್ಷಕರೆಲ್ಲರಿಗೂ ಕನ್ನಡ ಭವಿಷ್ಯವಾಣಿ ದೈನಿಕ ರಾಶಿಫಲ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಮೀನರಾಶಿ ಹಾಗೂ ಮೇಷರಾಶಿಯ ಸಾಮಾನ್ಯ ಫಲಗಳ ಕುರಿತು ತಿಳಿದುಕೊಳ್ಳೋಣ. ಮೀನರಾಶಿ. ಈ ದಿನ ಮೀನರಾಶಿಯವರಿಗೆ ಮನಸ್ಸಿನಲ್ಲಿ ಭಾವನಾತ್ಮಕತೆ ಹೆಚ್ಚಿರುತ್ತದೆ. ಆಧ್ಯಾತ್ಮಿಕ ವಿಚಾರಗಳು ಮತ್ತು ಆತ್ಮ ಪರಿಶೀಲನೆಗೆ ಸಮಯ ಒದಗಿ ಬರುತ್ತದೆ. ಶಾಂತ ಮನಸ್ಥಿತಿಯಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಈ ದಿನದಲ್ಲಿ ಉತ್ತಮವಾಗಿರುತ್ತದೆ. ಈ ದಿನ ಧೈರ್ಯ ಮತ್ತು ಶಾಂತ ಮನಸ್ಸಿನಿಂದ ಮುಂದೆ ಸಾಗಿದರೆ ಉತ್ತಮ ಫಲಗಳು ದೊರೆಯುತ್ತವೆ. ದೇವರ ಪೂಜೆ ಅಥವಾ ಧ್ಯಾನ ಮನಸ್ಸಿಗೆ ನೆಮ್ಮದಿಯನ್ನು ನೀಡುತ್ತದೆ. ಮೀನರಾಶಿಯವರಿಗೆ ಇಂದಿನ ಕೆಲಸದಲ್ಲಿ ನಿಧಾನಗತಿ ಕಾಣಿಸಬಹುದು. ಆದರೆ ಸಹನಶೀಲತೆ ಮತ್ತು ಜವಾಬ್ದಾರಿತೆಯಿಂದ ಕಾರ್ಯನಿರ್ವಹಿಸಿದರೆ ಉತ್ತಮ ಫಲ ದೊರೆಯಲಿದೆ. ಹೊಸ ಯೋಜನೆಗಳನ್ನು ಆರಂಭಿಸುವುದನ್ನು ಸ್ವಲ್ಪ ಮುಂದೂಡುವುದು ಒಳಿತು. ವ್ಯಾಪಾರದಲ್ಲಿ ಉತ್ತಮ ಬದಲಾವಣೆಯ ಸಾಧ್ಯತೆಗಳಿವೆ. ಜೊತೆಗೆ ಆಲಸ್ಯಕರ ಭಾವನೆಯನ್ನು ಬಿಟ್ಟು ಕೆಲಸದ ಕಡೆ ಗಮನ ಕೊಡುವುದು ಒಳಿತು. ಈ ದಿನ ಹಣಕಾಸಿನ ವಿಷಯದಲ್ಲಿ ಜಾಗೃತಿ ಅಗತ್ಯ. ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸಬೇಕು. ಯಾವುದೋ ರೂಪದಲ್ಲಿ ನಿಮ್ಮ ಹಣ ಖರ್ಚುಗಳು ಒದಗಿ ಬರುವ ಸಾಧ್ಯತೆಗಳಿವೆ. ನಿಮ್ಮ ಜಾಣ್ಮೆಯಿಂದ ಹಣ ಉಳಿತಾಯ ಮಾಡುವುದು ಉತ್ತಮ. ಇಲ್ಲವಾದರೆ ಹಣ ಕೈಜಾರುವ ಸಾಧ್ಯತೆಗಳಿವೆ. ಹಳೆಯ ಬಾಕಿಗಳು ವಾಪಸ್ ಸಿಗುವ ಸಾಧ್ಯತೆಗಳು ಕೂಡ ಈ ದಿನ ಕಂಡುಬರಲಿವೆ. ಕುಟುಂಬದ ಸದಸ್ಯರೊಂದಿಗೆ ಒಳ್ಳೆಯ ಸಮಯ ಕಳೆಯುವ ಅವಕಾಶ ಸಿಗುತ್ತದೆ. ಮಕ್ಕಳ ಜೊತೆಗೆ ಹಾಡು, ನೃತ್ಯ, ಆಟ ಹೀಗೆ ಹಲವು ಹಲವು ವಾತಾವರಣಗಳು ಮನೆಯಲ್ಲಿ ಕಂಡುಬರಬಹುದು. ಮನೆಯ ಸದಸ್ಯರೆಲ್ಲರೂ ಒಟ್ಟಾಗಿ ಈ ದಿನ ಕಳೆಯಬಹುದು. ಹಿರಿಯರ ಸಲಹೆಗಳು ಉಪಯುಕ್ತವಾಗುತ್ತವೆ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಅರಿತು ನಡೆಯುವ ದಿನ. ಈ ದಿನ ನಿದ್ರಾಹೀನತೆಯಿಂದ ಮಾನಸಿಕ ಒತ್ತಡ ಮತ್ತು ದಣಿವು ಕಾಣಿಸಬಹುದು. ಯೋಗ, ಧ್ಯಾನ ಮತ್ತು ವಿಶ್ರಾಂತಿ ಆರೋಗ್ಯಕ್ಕೆ ಸಹಾಯವಾಗುತ್ತದೆ. ಈ ದಿನ ಕೋಪ ನಿಯಂತ್ರಿಸುವುದು ಉತ್ತಮ. ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ಆತುರ ಮತ್ತು ಕೋಪವೇ ಮುಖ್ಯ ಲೋಪದೋಷಗಳಾಗಿರುತ್ತವೆ. ಸಣ್ಣ ವಿಷಯಗಳಲ್ಲೂ ತೀವ್ರವಾಗಿ ಪ್ರತಿಕ್ರಿಯಿಸುವ ಸಾಧ್ಯತೆ ಇರುವುದರಿಂದ ಜಾಗೃತಿ ಅಗತ್ಯ. ಅತಿಯಾದ ಆಲೋಚನೆಗಳಿಂದ ಮನಸ್ಸು ಅಶಾಂತವಾಗಬಹುದು. ನಿರ್ಧಾರಗಳಲ್ಲಿ ಗೊಂದಲ ಉಂಟಾಗುವ ಸಾಧ್ಯತೆ ಇದೆ. ಕೆಲಸದಲ್ಲಿ ಗಮನಚ್ಯುತಿ ಉಂಟಾಗಿ ತಪ್ಪುಗಳು ಸಂಭವಿಸಬಹುದು. ಮೇಲಾಧಿಕಾರಿಗಳೊಂದಿಗೆ ವಾಗ್ವಾದ ಸಂಭವಿಸುವ ಸೂಚನೆ ಇದೆ. ಹಣಕಾಸಿನ ವ್ಯವಹಾರಗಳಲ್ಲಿ ನಷ್ಟ ಸಂಭವಿಸಬಹುದು. ಸಾಲ ನೀಡುವುದು ಅಥವಾ ದೊಡ್ಡ ಖರ್ಚು ಮಾಡುವುದು ಈ ದಿನ ತಪ್ಪಿಸಬೇಕು. ಕುಟುಂಬದಲ್ಲಿ ಅಥವಾ ದಾಂಪತ್ಯ ಜೀವನದಲ್ಲಿ ಮಾತಿನ ಸಂಘರ್ಷ ಸಂಭವಿಸಬಹುದು. ಅಹಂಕಾರದಿಂದ ದೂರ ಇರುವುದು ಉತ್ತಮ. ತಲೆನೋವು, ರಕ್ತದೊತ್ತಡ ಅಥವಾ ದೇಹದ ಉರಿ ಸಮಸ್ಯೆಗಳು ಕಂಡುಬರಬಹುದು. ವಾಹನ ಚಾಲನೆ ಮಾಡುವಾಗ ಹೆಚ್ಚು ಇರುವುದು ಅಗತ್ಯ. ಈ ದಿನ ಯಾವುದೇ ನಿರ್ಧಾರಗಳನ್ನು ಆತುರದಲ್ಲಿ ತೆಗೆದುಕೊಳ್ಳಬೇಡಿ. ಕೋಪವನ್ನು ನಿಯಂತ್ರಿಸುವ ಅಭ್ಯಾಸ ಮಾಡಿ. ಜೊತೆಗೆ ಅನಗತ್ಯ ವಾದ ವಿವಾದಗಳಿಂದ ದೂರವಿರುವುದು ಉತ್ತಮ. ಕೆಂಪು ಬಣ್ಣದ ವಸ್ತುಗಳನ್ನು ಈ ದಿನ ಕಡಿಮೆ ಬಳಸಿ. ಮಂಗಳವಾರ ಅಥವಾ ಭಾನುವಾರ ಹನುಮಾನ್ ಚಾಲೀಸಾ ಪಠಿಸುವುದು ಅಥವಾ ಕೆಂಪು ಹೂವನ್ನು ದೇವರಿಗೆ ಅರ್ಪಿಸುವುದು ಒಳಿತು. ಸಹನಶೀಲತೆ ಮತ್ತು ಮೌನವೇ ಈ ದಿನದ ಮೇಷರಾಶಿಯವರಿಗೆ ದೊಡ್ಡ ರಕ್ಷಣೆಯಾಗಲಿದೆ. ಜಾಗೃತಿಯಿಂದ ನಡೆದುಕೊಂಡರೆ ಲೋಪದೋಷಗಳು ಪರಿಣಾಮ ಕಡಿಮೆಯಾಗುತ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.